Time around 7:30. Normally ನಮ್ಮ ದಾವಣಗೆರೆ ಸ್ಟೇಡಿಯಮ್ಗೆ ಹೋಗೋಣ. ಇವತ್ತು ಕಾರ್ಡಿಯೋ ಆಗಿರೋದ್ರಿಂದ ಒಂದು 3 ಕಿಲೋಮೀಟ್ರ್, 3.5 ಕಿಲೋಮೀಟ್ರು ರನ್ ಮಾಡಿ, ಅದಾದಮೇಲೆ ಒಂದು 1 ಕಿಲೋಮೀಟ್ರ್ ಅರೌಂಡ್ ವಾಕ್ ಮಾಡಿ. ಇವತ್ತು ಸ್ಕಿಪ್ಪಿಂಗ್ ಬರ್ತಿಲ್ಲ ಈ ಸತಿ, ಸೊ ಸ್ಕಿಪ್ಪಿಂಗ್ ತೊಗೊಂಡಿದ್ದೀನಿ. ಇದು ಹೆಂಗಿದೆ ಕ್ವಾಲಿಟಿನ ಅದನ್ನು ಟೆಸ್ಟ್ ಮಾಡ್ದಂಗೆ ಆಗುತ್ತೆ. ಸ್ವಲ್ಪ ರೋಪದು ಥಿಕ್ನೆಸ್ ಕಡಿಮೆ ಇದೆ ಅಷ್ಟೇ, ಇನ್ನೇನಿಲ್ಲ. ನೋಡೋಣ ಬಂದರೆ ಎಷ್ಟು ಬರುತ್ತೆ ಬರೋಣ. ನಾವು ಒಂದು average around 800 to 1000 skips ಮಾಡಬೇಕು. ಸೊ ಅದು ಮಾಡಿ, ಇನ್ನು ಮಿಕ್ಕಿದ ಮಾಮೂಲಿ ಏನು ಮಾಡ್ತೀವೋ ಅದೆಲ್ಲ ಮಾಡಿ ಮುಗಿಸ್ಕೊಂಡು ಬರೋಣ. ಸಿಗೋಣ ನೆಕ್ಸ್ಟ್ ಸ್ಟೇಡಿಯಮಲ್ಲಿ. ಹಾಂ.
19.
ಏ, ಒಂದಾದ್ಮೇಲೆ ಸೀದಾ 19 ಮಾಡ್ತೀಯಲ್ಲೋ, 20 ಹೊಡ್ತೀನಂತ. ಹಾಂ ಹಾಂ.
ನೋಡೋಣ, ಒಂದೇ ಕೈ.
ಬಾ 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 ಬಾ.
ಒಂದೇ ಕೈ.
ಚಾಲೆಂಜಿಗೆ ಅವ್ರು ಎರಡು ಕೈ ಮಾಡಿದ್ರೆ ನೀವು ಒಂದೇ ಕೈ ಮಾಡ್ತೀಯ.
ಸೊ ಆಯಿತು, ಇವಾಗ ಟೈಮು 11 ಗಂಟೆ. ಎಲ್ಲ ಮುಗಿಸ್ಕೊಂಬಂದು ದೇವಸ್ಥಾನಕ್ಕೆ ಹೋಗಿ ಇವಾಗ ತಿಂಡಿ ಮಾಮೂಲಿ ಓಟ್ಸು. ಒಂದು ಚೇಂಜ್ ಏನಾಗೋಯ್ತು ಅಂದರೆ, ನಾನು ಮರ್ತೋಗ್ಬಿಟ್ಟು ಫುಲ್ 1 ಸ್ಕೂಪ್ ಪ್ರೋಟೀನ್ ಹಾಕ್ಬಿಟ್ಟೆ, ಹಾಫ್ ಸ್ಕೂಪ್ ಹಾಕೋದು ಬದಲು ಫುಲ್ ಹೈ ಪ್ರೋಟೀನ್ ಬ್ರೇಕ್ಫಾಸ್ಟು. ಅದಕ್ಕೆ ಹಾಲು ಹಾಕಿಲ್ಲ, ಬರೀ ನೀರು ಹಾಕ್ಬಿಟ್ಟು ಮಾಡಿದ್ದೀನಿ. ನೀವು ಆ ಎಂಪ್ಟಿ ಸ್ಟಮಕ್ ಕಾರ್ಡಿಯೋ ಏನು ಇವತ್ತು ಮಾಡ್ಕೊಂಬರ್ತೀನಿ, ನೆಕ್ಸ್ಟ್ ಲೆವೆಲ್ ಹೊಟ್ಟೆ ಹಸ್ದಿರೋದು ಮಾತ್ರ. ಆಮೇಲೆ ಟೈಮ್ ಕೂಡ ಆಗಿದೆ, 2 ಅವರ್ಸ್ ಜಾಸ್ತಿ, 1 ಅವರ್ ಲೇಟಾಗೋಯ್ತೀನಿ. ಸೊ 1 ಅವರ್ ಅಂತ ಕನ್ಸಿಡರ್ ಮಾಡಿದ್ರು ಬಟ್ ಆ ಕಾರ್ಡಿಯೋ ಮಾಡೋ ಮಜಾನೇ ಬೇರೆ. ಏನೇ ಹೇಳಿ ನೀವು. ನಾವು ಎಷ್ಟೊಂದು ಸತಿ ಸುಮ್ಮನೆ ಮನೇಲಿ ಕುತ್ಕೊಂಡು ಅರ್ಧ ಗಂಟೆ ರೀಲ್ಸ್ ನೋಡಿ ಅಥವಾ ಏನೋ ಟೈಮ್ ವೇಸ್ಟ್ ಮಾಡಿದೆ ಅನ್ನೋದು ಬದಲು ಸ್ಯಾಟರ್ಡೆ ಸಂಡೇ ಅಟ್ಲೀಸ್ಟ್ ನೀವು ಫ್ರೀ ಇದ್ದರೆ, ಯಾವತ್ತು ಫ್ರೀ ಇರ್ತೀರೋ ಅವತ್ತು ಒಂದಿನ ನಿಮ್ಮ ಮನೆ ಹತ್ರ ಸ್ಟೇಡಿಯಂ ಇದ್ದರೆ ಸ್ಟೇಡಿಯಂ, ಪಾರ್ಕ್ ಇದ್ದರೆ ಪಾರ್ಕು, ಏನಿರುತ್ತೋ ಅಲ್ಲಿ ಹೋಗ್ಬಿಟ್ಟು ಫಸ್ಟು ವಾಕಿಂಗಿಂದನೇ ಸ್ಟಾರ್ಟ್ ಮಾಡಿ, ಇಲ್ಲ ಹೋಗಿ ಕುತ್ಕೊಳ್ಳಿ ಸುಮ್ಮನೆ ಅಲ್ಲಿ. ಬನ್ನಿ ಸ್ವಲ್ಪ. ಮಲ್ಕೊಂಡು ಬೆಡ್ ಮೇಲೆ ಇರೋದು, ಮೊಬೈಲ್ ನೋಡ್ಕೊಂಡು ರೀಲ್ಸ್ ಮೇಲೆ ಎತ್ತಾ ಇರೋದು, ಅದರಿಂದ ಸ್ವಲ್ಪ ಹೊರಗೆ ಬನ್ನಿ. ಒಂದು ಅರ್ಧ ಗಂಟೆ 1 ಅವರ್ ಕೂಡ ಟ್ರೈ ಮಾಡಿ.
ನೇಚರ್ ನೋಡಿ, ಕಣ್ಣಿಗೆ ಒಳ್ಳೆಯದು, ರೆಸ್ಟ್ ಸಿಗುತ್ತೆ. ಸ್ವಲ್ಪ ಅಲ್ಲಿ ಹೋಗ್ಬಿಟ್ಟು ವಾಕ್ ಮಾಡಿ, ಅಲ್ಲಿ ಯಾರನ್ನಾದ್ರೂ ಪರಿಚಯ ಮಾಡ್ಕೊಳ್ಳಿ. ನಂತರದವ್ನು ಯಾವನಾದ್ರು ಬಂದಿದ್ರೆ ಒಂದು ಸಲ ಸೇರಿಕೊಂಡು ಸ್ಟಾರ್ಟ್ ಮಾಡಿ. ಅವಾಗ ಏನಾಗುತ್ತೆ ಅಂದರೆ ನಿಮಗೆ ಸ್ವಲ್ಪ ಅಟ್ಲೀಸ್ಟ್ ಮೋಟಿವೇಶನ್ ಸಿಕ್ಕಾಗತ್ತೆ. ಓಕೆ, ಅಲ್ಲಿ ಹೋಗ್ಬಿಟ್ಟು ನಾನು ಮಾಡ್ಬೋದು ಅವ್ರ ಜೊತೆ, ಸ್ವಲ್ಪ ಚೆನ್ನಾಗಿರುತ್ತೆ. ಸೋಷಿಯಲೈಸ್ ಮಾಡಿ, ಏನೋ ಒಂದು ಸ್ಟಾರ್ಟ್ ಮಾಡಿ. ನನಗೆ ಮ್ಯಾಟ್ರ್ ಆಗಲ್ಲ, ನಾನು ಒಬ್ಬನೇ ಹೋಗ್ತೀನಿ. ಮುಂಚೆ ಇತ್ತು ನನಗೂ ಬರ್ಬೇಕು, ಯಾರ ಜೊತೆಗಿದ್ರೆ ಮಾಡ್ಬೋದು, ಇಲ್ಲಾಂದ್ರೆ ಇಲ್ಲ. ಯಾರ ಜೊತೆಗಿದ್ರೆ ಅಂದ್ಕೊಂಡು ಅಂದ್ಕೊಂಡು ಇವಾಗ ಏಜ್ ಆಗ್ತಾ ಆಗ್ತಾ ಏನಾಗತ್ತಂದರೆ ಅವ್ರವ್ರ ಕೆಲಸದಾಗ ಅವ್ರು ಬ್ಯುಸಿ ಆಗಿಬಿಟ್ಟಿರ್ತಾರೆ. ಸೊ ನಿಮ್ದು ಏನಿರುತ್ತೆ ನೀವು ಆ ಕಡೆ ಹೋಗ್ತಿರ್ತಾರೆ, ಅವ್ರ ದಾರಿ ಏನಿರುತ್ತೆ ಅವ್ರು ಆ ಕಡೆ ಹೋಗ್ತಿರ್ತಾರೆ. ನಿಮ್ಮ ನಿಮ್ಮ ಕೆಲಸ ನೀವು ಮಾಡ್ಕೋಬೇಕು. ನಿಮ್ಗೆ ಇಷ್ಟನಾ ನನಗೆ ಇಷ್ಟನಾ ನಾನು ಮಾಡ್ತೀನಿ, ನಿಮ್ಗೆ ಇಷ್ಟನಾ ನಿಮ್ಗೆ ಹೋಗ್ಬೇಕಂತ ಇದೆಯಾ ಹೋಗಿ ಮಾಡಿ, ತಲೆ ಕೆಡ್ಸ್ಕೊಬೇಡಿ. ಅಲ್ಲಿ ನಿಮ್ಮ ಥರದವ್ರು ಯಾರಾದರೂ ಸಿಗ್ಬೋದು. So you never know. ಇವತ್ತೊಂದಿಷ್ಟು ಚಿಕ್ಕ ಮಕ್ಕಳು ಬಂದಿದ್ದರು, ಅವರೂ ಫುಲ್ ಪುಲ್ಲಪ್ಸ್ ಎಲ್ಲ ಮಾಡೋದು ನನ್ನ ಜೊತೆಗೆ, ಅದೆಲ್ಲ ಮಾಡ್ತಿದ್ರು ಬಂದು ಪುಷಪ್ಸು, ಸ್ಕಿಪ್ಪಿಂಗು ಎಲ್ಲ ಟ್ರೈ ಮಾಡಿದ್ರು. ನೋಡಿ, ಆ ಹುಡುಗರಿಗೆ ನಾನು ಜಿಮ್ ಮಾಡ್ಬೇಕನ್ನೋ ಇಂಟೆನ್ಷನ್ ಇಲ್ಲ, ಸುಮ್ಮನೆ ಸುತ್ತಬೇಕು ಒಟ್ಟಿನಲ್ಲಿ. ಸೊ ಬಂದು ಸುಮ್ಮನೆ ಸ್ಟೇಡಿಯಮಿಗೆ ಬಂದು ಆ ಕಡೆ ಈ ಕಡೆ ಸುಮ್ಮನೆ ಓಡಾಡ್ತಿದ್ದಾರೆ, ಪುಲ್ಲಪ್ಸ್ ಬಾರಿದೆ ಅಂತ ಪುಲ್ಲಪ್ಸ್ ಮಾಡ್ತಿದ್ದಾರೆ, ನನ್ನ ಹತ್ರ ಸ್ಕಿಪ್ಪಿಂಗ್ ರೋಪ್ ಸ್ಕಿಪ್ಪಿಂಗ್ ಮಾಡ್ತಿದ್ದಾರೆ. ಸೊ ನಮಗೆಲ್ಲ ಈಗ ದೊಡ್ಡವರಾಗ್ತಾ ಆಗ್ತಾ ಮೊಬೈಲ್ ಸಿಕ್ಕು, ಎಲ್ಲ ಕೆಲಸ ಎಲ್ಲ ಬ್ಯುಸಿ ಆಗ್ತಾ ನಾವು ಮರ್ತ್ಬಿಡ್ತೀವಿ. ಆವಾಗ ನಾನು ಅವ್ರ ಥರನೇ ಇದ್ದೆ. ಸ್ಯಾಟರ್ಡೆ ಸಂಡೇ ಬಂದರೆ ಸುಮ್ಮನೆ ತಿರ್ಗಕ್ಕೆ ಹೋಗ್ಬಿಡ್ತೀವಿ. ಆ ಸ್ಟೇಡಿಯಮ್ ನಮ್ಮ ಮನೆಯಿಂದ ವಾಕಬಲ್ ಡಿಸ್ಟೆನ್ಸ್ ಅದು. ಸೊ ಒಂದು 500 ಮೀಟರ್ಸ್ ಅಷ್ಟೇ ಇದ್ದಿದ್ದು ಆವಾಗ. ಸೊ ಆ 500 ಮೀಟರ್ಸು ದಿನ ಬೆಳಗ್ಗೆ ಹೋಗು, ಮಧ್ಯಾಹ್ನ ಆದರೆ ಕ್ರಿಕೆಟು, ಎಲ್ಲರನ್ನೂ ಗ್ಯಾಂಗ್ ಹಾಕೋ ಹೋಗು. ನಮ್ಮ ಅಮ್ಮಂಗೆ ಬಂದು ಎಲ್ಲರೂ ಕಂಪ್ಲೇಂಟ್ ಮಾಡೋರು, ನಿಮ್ಮ ಮಗನಿಂದ ನಮ್ಮ ಮಗ ಹಾಳಾಗ್ತೀಯಾನೆ, ಬರೀ ಊರು ಸುತ್ತಕ್ಕೆ ಹೋಗ್ತೀಯಾನೆ, ಹೆವಿ ಅದು. ನಾನು ದಿನ ಬೆಳಿಗ್ಗೆ ಸುಮ್ಮನೆ ಸೈಕಲ್ ತೊಗೊಂಡು ಹೊಡಿಯೋಕೆ ಹೋಗೋದು, 5-5 ಕಿಲೋಮೀಟ್ರ್ 6 ಕಿಲೋಮೀಟ್ರ್ ಹೋಗೋದು, ನನ್ನ ಚಾನಲ್ಗೆ ಹೋಗೋದು, ಚಾನಲ್ ಹೋಗಿ ಈಜು ಹೊಡೆಯೋದು, ಹೆವಿ ಫಿಸಿಕಲ್ ಆ್ಯಕ್ಟಿವಿಟಿ. ಯಾವಾಗ ಒಂದು ಚಿಕ್ಕವನಿದ್ದಾಗನು ಫುಲ್ಲು ಸೈಕಲ್ ತೊಗೊಂಡ್ಬರ್ತಿದ್ವಿ ಇಲ್ಲಿವರೆಗೂ, ಆಟ ಆಡ್ತಿದ್ವಿ. ಆಟ ಆಡ್ಬಿಟ್ಟು ಬಟ್ಟೆ ಒಣಗಬೇಕಲ್ಲ, ಸೊ ಹಸಿ ಬಟ್ಟೆಯಲ್ಲೇ ಸೈಕಲ್ ಹೊಡ್ಕೊಂಬಂದರೆ ಆ ಬಿಸಿಲಲ್ಲಿ ಅಷ್ಟೊತ್ತಿಗೆ ಒಣಗೋಗ್ಬಿಟ್ಟಿರ್ತಿತ್ತು ಮನೆಗೆ ಬರೋಷ್ಟರಲ್ಲಿ. ಸೊ ಅಷ್ಟು ಸ್ವಿಮ್ಮಿಂಗ್ ಮಾಡಿ ಮಾಡಿನೇ ಮೇ ಬಿ ನಾನು ಇಷ್ಟು ಉದ್ದ ಆಗಿನೋ, ಅದೇನು ಫಿಸಿಕಲ್ ಆ್ಯಕ್ಟಿವಿಟಿ, ನಾನು ಏನು ಕ್ರಿಕೆಟ್ ಆಡೋಕ್ಕೆ ಹೋಗ್ತಿದ್ದೆ ಅಥವಾ ಏನು ಮಾಡ್ತಿದ್ದೆ ಬಾಯ್ಸ್ ಜೊತೆ, ಅದೆಲ್ಲ ಇವಾಗ ನಾನಿಷ್ಟು ಫಿಟ್ ಆಗಿರೋದಕ್ಕೆ ಅಥವಾ ಒಂದು ಸ್ವಲ್ಪ ನನ್ನ ಫಿಟ್ನೆಸ್ ಲೆವೆಲ್ನ ಮೇಂಟೈನ್ ಮಾಡೋದಕ್ಕೆ ಹೆಲ್ಪ್ ಮಾಡಿದೆ.
ಈಗಿನ ಕಾಲದವ್ರು ನಾನು ತುಂಬ ಕಡಿಮೆ ಆ ಥರ ನೋಡ್ತಿರೋದು. ಯಾರು ಹುಡುಗರು ಹೊರಗಡೆ ಬರಲ್ಲ ಪಾಪ, ಇಷ್ಟಿಷ್ಟು ದಪ್ಪ ದಪ್ಪ ಬ್ಯಾಗ್ ಹಾಕ್ಬಿಟ್ಟು ಓದೋಕೆ ಕಳಿಸ್ಬಿಟ್ಟಿರ್ತಾರೆ. ಮತ್ತು ಸ್ಕೂಲಿಂದ ಬಂದ ತಕ್ಷಣ ಟ್ಯೂಷನ್ಗೆ ಹೋಗಬೇಕು. ಸೊ ಅದು ಸ್ಕೂಲಲ್ಲೇ ಅಷ್ಟು ಹೋಮ್ವರ್ಕ್ಸು ಅದು ಇದು. ಸಂಜೆ ಬಂದ ತಕ್ಷಣ ಅವ್ರಿಗೆ ಏನೂ ಇಲ್ಲ. ನಾವು ಬಂದ ತಕ್ಷಣ ಬ್ಯಾಗ್ ಬಿಚ್ಚಾಕ್ಬಿಟ್ಟು ಹೊರಗಡೆ ರೈಟು. I mean, ನೀವು ಎಕ್ಸ್ಪೀರಿಯನ್ಸ್ ಮಾಡಿರ್ತೀರ, ಕ್ರಿಕೆಟ್ ಆಡೋಕೆ ಹೋಗಿರ್ತೀರಿ, ಮಧ್ಯಾಹ್ನ ನೀರು ಕುಡಿಯೋ ಅಂತ ಒಳಗೆ ಬರ್ತೀರಾ, ನಿಮ್ಮಮ್ಮ ಲಾಕ್ ಮಾಡ್ಕೊಂಡ್ಬಿಡ್ತಾರೆ ನಿಮ್ಮನ್ನು. ಇದನ್ನು ಸುಮಾರು ಸತಿ ಆಗಿದೆ. ಎಲ್ಲ ಆ ಟೈಮ್ ಇವಾಗ ಬೇಕಂದ್ರೂ ಯಾರು ಹುಡುಗರು ಸೇರ್ಸೋಕ್ಕಾಗಲ್ಲ. ನಾವು ಕ್ರಿಕೆಟ್ ಆಡಬೇಕು, ಏನೇ ಒಂದು ಮಾಡ್ಬೇಕಂದ್ರೂ. ಅದಕ್ಕೆ ಇರುವಾಗಲೇ ಎಂಜಾಯ್ ಮಾಡ್ಕೋಬೇಕು. ಸೇಮ್ ಕಾಲೇಜಿಗೂ ಅದೇ ಅಪ್ಲೈ ಆಗುತ್ತೆ. ನೀವು ಕಾಲೇಜಲ್ಲಿರ್ತೀರಾ, ಕಾಲೇಜಲ್ಲಿದ್ದಾಗ ಎಂಜಾಯ್ ಮಾಡಿ ಫ್ರೆಂಡ್ಸ್ ಜೊತೆ. ಜೊತೆಗೆ ಓದಬೇಕು ಕೂಡ, ಓದಿ. ಸೊ ಇವಾಗ ಬೇಕಂದ್ರೂ ಅವರೆಲ್ಲ ಅವ್ರವ್ರ ಕೆಲಸದಲ್ಲಿ ಅವ್ರು ಬಿಸಿ ಇರ್ತಾರೆ, ನಮ್ಮ ಕೆಲಸ ನಾವು ಬಿಸಿ ಇರ್ತೀವಿ. ಸಿಗೋದು ಯಾವಾಗೋ ಒಂದು ಸತಿ ಸಿಗ್ತೀವಿ, ಯಾವಾಗ ದಿನ ಸಿಗ್ತಿರ್ತೀವಿ, ಗೊತ್ತಾಗಲ್ಲ ವ್ಯಾಲ್ಯೂ ಅಷ್ಟೇ. ನೆಕ್ಸ್ಟು ಮಧ್ಯಾಹ್ನ ಊಟಕ್ಕೆ ಸಿಗೋಣ, ಬಾಯ್. ಇವತ್ತು ಊಟಕ್ಕೆ ಚಪಾತಿ, ಕಾಳು ಪಲ್ಯ ಹಾಗೂ ಸ್ವಲ್ಪ ಆ್ಯಪಲ್ಲು. ರಾತ್ರಿ ರೊಟ್ಟಿ ಮಾಡ್ತಾರಂತೆ, ಸೊ ಅದಕ್ಕೆ ಇವಾಗಲೇ ಚಪಾತಿ ಮಾಡಿದರು ಮಧ್ಯಾಹ್ನ, ಅದನ್ನು ತಿಂತಾಯಿದ್ದೀನಿ. ಕಾಳು ಪಲ್ಯ ಇವಾಗೆ ಮಾಡ್ಕೊಂಡೆ, ರಾತ್ರಿ ಪಲ್ಯದ ಜೊತೆಗೆ ರೊಟ್ಟಿ. ಇವತ್ತಿನ ಊಟನೂ ಸೇಮು, ಸಪ್ತಗಿ ಸಾರು, ಮುದ್ದೆ, ಮತ್ತೇನು ಎಕ್ಸ್ಟ್ರಾ ಇಲ್ಲ. ರಾತ್ರಿ ಒಂದು ಸ್ವಲ್ಪ ಒಂದು ಅರ್ಧ ಸ್ಕೂಪು ವೇ ಪ್ರೋಟೀನ್ ಹಾಲು ಜೊತೆಗೆ ಕುಡಿದ್ಬಿಡ್ತೀನಿ. ಬೆಳಿಗ್ಗೆ ಹಾಲು ಮಿಸ್ ಮಾಡಿದೆ ಓಟ್ಸಿಗೆ, ಸೊ ಅದನ್ನು ಇವಾಗ ಕುಡಿತೀನಿ ಅಷ್ಟೇ. ಇವತ್ತು ಸ್ಟೆಪ್ಸ್ ನೋಡಿ, 10,500 ಆಲ್ಮೋಸ್ಟು. I think ನಾವು ಈ ಸೀರೀಸ್ ಸ್ಟಾರ್ಟ್ ಮಾಡಿದ್ಮೇಲಿಂದ ಇದೇ ಹೈಯೆಸ್ಟ್ ಅನಿಸುತ್ತೆ. ಅರೌಂಡ್ 8.6 ಕಿಲೋಮೀಟರ್ಸ್ ತೋರಿಸ್ತಿದೆ. ಎಲ್ಲ ಫುಲ್ ಎಕ್ಸಸೈಸ್ ಮಾಡಿದ್ದು ಎಲ್ಲ ಮೇಜರ್ಲಿ ಬೆಳಗ್ಗೆ ಏನು ಹೋಗಿದೆ ಅದೇ ಜಾಸ್ತಿ ಇದೆ ಮೇಜರ್ಲಿ. ರಾತ್ರಿ ಒಂದು ವಾಕೌಟ್ ಆದಮೇಲೆ ಅಷ್ಟೇ. ಸೊ ಟೈಮ್ ಟು ರಿಕವರ್. ನಾವು ನಾಳೆ ಸಿಗೋಣ. Good night.